ಇರ ಸರಿ ಸರಿ.
ಹಾಕ್ ಹಾಕ್ ಹಾಕ್.
ಅಲ್ಲ, ಸ್ವಲ್ಪ ಮುಂದೆ
ಹ್ಮ್ ಸ್ವಲ್ಪ ಅಗಲ ಇಟ್ರೆ ಎಲ್ಲರೂ ಬಂದು
ಕೊಡ್ರಿ, ಅಧ್ಯಕ್ಷ ಕೊಡ್ರಿ.
ಬರ್ ಬರ್.
ಬಿಟ್ರಿಲ್ಲ ಹೋಗೋದು ಸರಿ.
ತಡ್ಯಾಕ ಏನ ಪೂಜೆ ಮಾಡಿಲ್ಲ.
ಪೂಜೆ ಮಾಡ್ತಾರೆ. ಬಾಮ್ಮ ಬಾಮ್ಮ.
ಅಲ್ಲ, ನೀವು ಫೋಟೋಕ್ಕೆ ಪೋಸ್ ಕೊಡಕ್ಕೆ.
ಬಾಮ್ಮ ಬಾ ಬಾ.
ನಾಡಿನ ಜನತೆಗೆ ಅಂಬಿಗರ ಚೌಡಯ್ಯನವರ ಒಂಬೈನೂರ ಐದನೇ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಬಸವಾದಿ ಶರಣರ ಜೊತೆಯಲ್ಲಿ ಈ ನಾಡಿನ ಶ್ರೇಷ್ಠ ವ್ಯಕ್ತಿಗಳಲ್ಲಿ ಅಂಬಯ್ಯ ಚೌಡಯ್ಯನವರು ಕೂಡ ಒಬ್ಬರು. ಅವರ ಆದರ್ಶಗಳನ್ನು ಪಾಲಿಸುವುದರ ಮೂಲಕ ನಾವು ಅವರಿಗೆ ಗೌರವವನ್ನು ಸಲ್ಲಿಸಬೇಕಾದ ಅಗತ್ಯ ಇದೆ. ಎಲ್ಲ ಶರಣರು ಸಂತರು ಈ ನಾಡಿನಲ್ಲಿ ತಮ್ಮ ಆದರ್ಶಗಳನ್ನು ಬಿಟ್ಟು ಹೋಗಿದ್ದಾರೆ. ಅವರ ಜಯಂತಿಗಳನ್ನು ಸರ್ಕಾರ ಆಚರಣೆ ಮಾಡ್ತದೆ. ಆ ಹಿನ್ನೆಲೆಯಲ್ಲಿ ಜಯಂತಿ ಆಚರಣೆ ಮಾಡುವ ಮೂಲಕ ಅವರ ನೆನಪುಗಳು, ಅವರು ಬಿಟ್ಟು ಹೋದ ಆದರ್ಶಗಳ ಬಗ್ಗೆ ಚಿಂತನ ಮಂಥನ ಆಗಬೇಕು. ಅವರ ಆದರ್ಶಗಳನ್ನು ನಮ್ಮ ಬದುಕಿನಲ್ಲಿ ನಾವು ಅಳವಡಿಸ್ಕೋಬೇಕು ಅನ್ನುವ ಉದ್ದೇಶದಿಂದ ಈ ಜಯಂತಿಗಳನ್ನು ನಾವು ಆಚರಣೆ ಮಾಡ್ತೇವೆ.
ಎಲ್ಲ ಶರಣರು ಸಂತರು ಈ ನಾಡಿಗೆ ಕೊಟ್ಟ ಕೊಡುಗೆಗಳು ನೆಮ್ಮದಿಯ ಬದುಕು, ಶಾಂತಿಯ ಬದುಕು, ಅಣ್ಣ ತಮ್ಮಂದಿರಾಗಿ ಬಾಳುವ ಸಂದೇಶಗಳನ್ನು ಕೊಟ್ಟು ಹೋಗಿದ್ದಾರೆ. ಅವುಗಳನ್ನು ಪಾಲನೆ ಮಾಡುವ ಅವಶ್ಯಕತೆ ಅಂದಿಗಿಂತ ಇಂದು ಹೆಚ್ಚಿದೆ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ಮೌಲ್ಯಗಳಿಂದ ನಾವು ದೂರ ಹೋಗಿದ್ದೇವೆ. ಇಂತಹ ಸಮಯದಲ್ಲಿ ಅಂತಹ ಶರಣರ ಆದರ್ಶಗಳು ನಮ್ಮ ಬದುಕಿಗೆ ದಾರಿದೀಪವಾಗ್ತವೆ ಅನ್ನುವ ಮಾತನ್ನು ಹೇಳುವುದರ ಮೂಲಕ ಮತ್ತೊಮ್ಮೆ ಈ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು.
ಒಂಬೈನೂರ ಐದನೇ ಅಂಬಿಗರ ಚೌಡಯ್ಯನ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ನಾಡಿನ ಜನತೆಗೆ ಕೋರುವುದರ ಮೂಲಕ, ಈಗಾಗಲೇ ನಾಡಗೌಡರು ಮಾತನಾಡಿರುವಂತೆ ಮೌಲ್ಯ ಕಳ್ಕೊಂಡಿರ್ತಕ್ಕಂಥ, ನೈತಿಕತೆ ಇರಲಾರ್ದಂಥ ಒಂದು ಸಮಾಜದಲ್ಲಿ ನಾವು ಇವತ್ತು ಇದ್ದೇವೆ. ಈ ಮೌಲ್ಯ ನೈತಿಕತೆ ಏನಾದರೂ ಈ ಜಗತ್ತಿನಲ್ಲಿ ಉಳಿಸ್ಬೇಕು ಅಂತಂದರೆ ಬಸವಣ್ಣವರ ಕಾಲದ ಎಲ್ಲ ಶರಣರ ಅವರ ತತ್ವ ವಿಚಾರಗಳ ಆದರ್ಶಗಳನ್ನು ನಾವು ಮೈಗೂಡಿಸಿಕೊಂಡಾಗ ಮಾತ್ರ ನಾವು ಮೌಲ್ಯಯುತ ಬದುಕನ್ನು ಬದುಕಲಿಕ್ಕೆ ಸಾಧ್ಯ ಆಗುತ್ತೆ. ಆ ದಿಶೆಯಲ್ಲಿ ನಾವೆಲ್ಲರೂ ಕೂಡ ಬರೀ ಜಯಂತಿ ಆಚರಣೆ ಮಾಡೋದಲ್ಲ, ನಾವೆಲ್ಲರೂ ಚಿಂತನ ಮಂಥನರಾಗೋದ್ರ ಮೂಲಕ ನಮ್ಮನ್ನು ನಾವು ಯಾವ ರೀತಿ ಪರಿವರ್ತನೆಗೊಳಿಸಿಕೊಳ್ಬೇಕು ಅನ್ನುವುದರ ಬಗ್ಗೆಯೂ ಕೂಡ ನಾವೆಲ್ಲರೂ ಆಲೋಚನೆ ಮಾಡಬೇಕಾಗಿರ್ತಕ್ಕಂಥ ಸಂದರ್ಭ ಅಂತ ಹೇಳಿ ನಾನು ಭಾವಿಸ್ತೇನೆ. ಹಾಗಾಗಿ ಎಲ್ಲರೂ ಕೂಡ ಅವರ ಚಿಂತನೆಗಳನ್ನು, ಅವರ ವಿಚಾರಗಳನ್ನು ಸಾಧ್ಯವಾದಷ್ಟು ಮೈಗೂಡಿಸಿಕೊಂಡು ನಮ್ಮ ಬದುಕನ್ನು ರೂಪಿಸ್ಕೊಳ್ತಕ್ಕಂಥ ಪ್ರಯತ್ನ ಮಾಡೋಣ ಅಂತ ಹೇಳಿ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರಿ ನನ್ನ ಮಾತು.
ನಿಜಶರಣ ಅಂಬಿಗರ ಚೌಡಯ್ಯನವರ ಒಂಬೈನೂರ ಐದನೇ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ, ಹನ್ನೆರಡನೇ ಶತಮಾನದ ಆದಿಯಲ್ಲಿ ಬಸವಣ್ಣನವರ ಆದಿಯಾಗಿ ನಿಜಶರಣ ಅಂಬಿಗರ ಚೌಡಯ್ಯನವರು ಕೂಡ ಸಮಾಜದಲ್ಲಿರುವಂತಹ ಮೂಢನಂಬಿಕೆಗಳಾಗಿರ್ಬೋದು, ಸಮಾಜದಲ್ಲಿರ್ತಕ್ಕಂತಹ ಹಲವಾರು ಈ ಒಂದು ಮೇಲು ಕೀಳು ಎನ್ನುವಂತಹ ಭಾವನೆಯಾಗಿರ್ಬೋದು, ಇವೆಲ್ಲವುಗಳನ್ನು ತೊಡಗಿಸುವಲ್ಲಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರು ತಮ್ಮದೇ ಆಗಿರ್ತಕ್ಕಂತಹ ವಚನಗಳ ಮೂಲಕ ಛಾಪನ್ನು ಮೂಡಿಸಿರ್ತಕ್ಕಂಥವ್ರು.
ಅಲ್ಲಿ ಹಿಂದೆ ಯಾರು ಮಾತಾಡ್ಬೇಡ್ರಿ.
ಇಂಥ ಮಹಾಶರಣರು ತಮ್ಮ ಈ ಒಂದು ವಚನಗಳಲ್ಲಿ ತಮ್ಮದೇ ಆಗಿರ್ತಕ್ಕಂತಹ ಒಂದು ವಿಚಾರಗಳನ್ನು ತಿಳಿಸುವುದರ ಮುಖಾಂತರ ಸಮಾಜದಲ್ಲಿ ಉತ್ತಮ ಜೀವನವನ್ನು ನಡೆಸಲಿಕ್ಕೆ ಏನು ಬೇಕು ಅವೆಲ್ಲ ಅಂಶಗಳನ್ನು ಅವರ ವಚನಗಳಲ್ಲಿ ನೀಡಿರ್ತಕ್ಕಂಥದ್ದು ನಿಜವಾಗಲೂ ಕೂಡ ನಮಗೆ ಭಾಳ ಸಂತೋಷವಾಗಿರ್ತಕ್ಕಂಥದ್ದು. ಇವರ ವಚನಗಳು ಇಂದಿಗೂ ಕೂಡ ಆದರೆ ನಮಗೆ ಸ್ವಲ್ಪ ಎಲ್ಲೋ ನಮಗೆ ಒರಟುತನ ಅನಿಸ್ಬೋದು. ಆದರೆ ಇವತ್ತಿನ ದಿನಮಾನದಲ್ಲಿ ಹಲವಾರು ವಚನಕಾರರಿದ್ದರೂ ಕೂಡ ಇವತ್ತಿನ ದಿನಮಾನಗಳಲ್ಲಿ ಅವರ ವಚನಗಳನ್ನು ಇಂದಿಗೂ ಕೂಡ ಯಾವುದೇ ಪಠ್ಯಕ್ರಮದಲ್ಲಿ ಅವರ ವಚನಗಳನ್ನು ಇಂದಿಗೂ ಕೂಡ ಅವರು ಅವರು ಯಾವುದೇ ಕಾರಣಕ್ಕೂ ಅವುಗಳನ್ನು ಮುದ್ರಿತವಾಗಿ ಎಲ್ಲೋ ಒಂದು ಕಡೆ ನೋವು ಅನಿಸ್ಬೋದು. ಆದರೆ ಆ ಒಂದು ನಿಷ್ಠುರವಾದಂತಹ ವಚನಗಳಲ್ಲಿ ಅರ್ಥಗರ್ಭಿತವಾಗಿರ್ತಕ್ಕಂಥ ವಿಚಾರಗಳು ನಮ್ಮ ಸಮಾಜಕ್ಕೆ ಒಳ್ಳೆ ಒಂದು ವಿಚಾರಗಳನ್ನು ನಮಗೆ ಕೊಟ್ಟಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಇವತ್ತಿನ ಸರಿಸುಮಾರು ಆರು ಸಾವಿರಕ್ಕಿಂತ ಹೆಚ್ಚು ವಚನಗಳು ಕೂಡ ಇವತ್ತು ನಾವು ತಿಳ್ಕೊಳ್ತಾ ಇದ್ದೀವಿ. ಅಂತಹ ವಚನಗಳನ್ನು ಇವತ್ತು ಪ್ರತಿಯೊಬ್ಬರೂ ಕೂಡ ನಾವು ಓದುವುದರ ಮುಖಾಂತರ ಅದರಲ್ಲಿರ್ತಕ್ಕಂತಹ ವಿಚಾರಗಳನ್ನು ನಾವು ಕೂಡ ತಿಳ್ಕೊಂಡು ಎಲ್ಲ ಮಕ್ಕಳಲ್ಲಿ ಪ್ರತಿಯೊಂದು ವಚನವನ್ನು ಹೇಳುವಂತಹ ಒಂದು ವಿಷಯವನ್ನು ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಆಗಬೇಕು. ಶಾಲಾ ಕಾಲೇಜುಗಳಲ್ಲಿ ಆಗ್ಬೇಕಂತಂತಂದರೆ ಅಂಬಿಗರ ಚೌಡಯ್ಯನವರ ವಚನಗಳನ್ನು ಇವತ್ತು ಪ್ರಸ್ತುತ ಪಠ್ಯಕ್ರಮದಲ್ಲಿ ಅವುಗಳು ಮುದ್ರಿತವಾಗಬೇಕು. ಆದರೆ ಇವತ್ತು ಅವು ವಿಚಾರಗಳನ್ನು ನಾವು ಇನ್ನೂ ಅವುಗಳನ್ನು ನಾವು ಸರಿಯಾಗಿ ತೊಡಗಿಸಿಕೊಳ್ತಾ ಇಲ್ಲ. ಆ ಕಾರಣಕ್ಕಾಗಿ ಇವತ್ತಿನ ದಿನಮಾನದಲ್ಲಿ ಈ ಮಹಾನ್ ಶರಣರು ಹನ್ನೆರಡನೇ ಶತಮಾನದಲ್ಲಿ ಏನು ಶರಣರಿದ್ದಾರೆ, ಅವರೆಲ್ಲ ಶರಣರ ವಚನಗಳು ಇವತ್ತು ನಮಗೆ ಬಹಳ ಪ್ರಸ್ತುತವಾಗಿರ್ತಕ್ಕಂಥದ್ದು. ಅಂಥ ವಿಚಾರಗಳನ್ನು ಅವರ ವಚನಗಳನ್ನು ನಾವು ಅಳವಡಿಸಿಕೊಳ್ಳೋದ್ರ ಮುಖಾಂತರ ಇವತ್ತು ಉತ್ತಮ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಬೇಕು ಅಂತಂತ ಹೇಳ್ತಾ ನನ್ನೊಂದೆರಡು ಮಾತುಗಳನ್ನು ಮುಗಿಸ್ತೇನೆ.